ಸೊ ಈಗ ಹನ್ನೆರಡು ಗಂಟೆ ಆತು ರೀ. ನನಗೆ ಪ್ರತಿ ವರ್ಷ ಫಸ್ಟ್ ವಿಶ್ ಭಾಳನ ಮಾಡ್ತಿದ್ದ, ಈ ವರ್ಷ ನೋಡ್ರಿ ಹೆಂಗೆ ಮುಕ್ಕೊಂಡಾನ.
ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ನಿಮಗೆ ಆಲ್ರೆಡಿ ನಿಮ್ಮ ಟೈಟಲ್ ಮತ್ತು ನಿಮ್ಮ ತಮ್ನೇಲ್ ನೋಡಿ ಅರ್ಥ ಆಗಿರ್ಬೋದು, ನಂದು ಇವತ್ತು ಹುಟ್ಟುಹಬ್ಬ. ಎಷ್ಟನೇ ಹುಟ್ಟುಹಬ್ಬಪ್ಪ ಅಂದ್ರೆ ಇಪ್ಪತ್ತ್ಮೂರನೇ ಹುಟ್ಟುಹಬ್ಬ. ಇಪ್ಪತ್ತ್ಮೂರು ವಯಸ್ಸಾದವು ಅಂತಂತೇಳಿ ಹೇಳಾಕ ಒಂಥರ ನಾಚಿಕೆ ಆಗತೈತಿ, ನಾಚಿಕೆ ಮತ್ತು ಭಯ ಆಗತೈತಿ. ಎಂಥ ನಾಚಿಕೆಪ್ಪ ಅಂತ ಅಂದ್ರೆ ಅದು ಇಪ್ಪತ್ತ್ಮೂರು ವಯಸ್ಸಾದ್ರೂ ಇನ್ನೂ ಏನು ನನ್ನ ಕೈಲೇ ಮಾಡೋಕ್ಕಾಗಿಲ್ಲಲ್ಲ ಅಂತ ಅನ್ನೋದು ಅಷ್ಟೇ. ಅಂತ ನಮೂನಿ ಏನು ಈ ನಮ್ಮ ಪ್ರಪಂಚನ ಮುಳುಗಿ ಹೋತ, ಏನು ನಾನು ಆಗಲೇ ಮುದುಕನ ಆದ್ನಂತ ಅಂತಲ್ಲ. ಪರಿಶ್ರಮ ಇರುವಾಗ ಪ್ರತಿಫಲ ಜಲ್ದಿನ ಸಿಕ್ಕ್ರ ಅಂತ ನಮೂನಿ ನಾನು ಪರಿಶ್ರಮ ಪಡಾಕತ್ತೀನಿ. ನಾನು ಜಂಗಾಬಲವೆಲ್ಲ ಕುಂದಿ ಹೋಗೈತಿ ಅಂತ ಅಂತಲ್ಲ, ಐತಿ ತಕ್ಕ ಮಟ್ಟಿಗೆ ಏನೋ ಒಂದು ಶ್ರಮ ಹಾಕತಾನಿ. ಇದು ಬೇರೆ ಬೇರೆ ಆಸ್ಪೆಕ್ಟ್ ಒಳಗೆ ಯಾವಾಗ ಪ್ರತಿಫಲ ಸಿಗ್ತೈತಿ, ಯಾವಾಗ ಸಕ್ಸಸ್ ಸಿಗತ್ ಸಿಗ್ತೈತಿ ಅಂತ ಅನ್ನೋದು ನಂಗೆ ಗೊತ್ತಿಲ್ಲ. ಸೊ ಇವತ್ತು ನಾನು ಹುಟ್ಟುಹಬ್ಬ ಅನ್ನಂಗೆ ಪ್ರತಿ ವರ್ಷ ಹುಟ್ಟುಹಬ್ಬ ಹುಟ್ಟುಹಬ್ಬ ಬಂದಾಗ ಎಲ್ಲರೂ ಹುಟ್ಟುಹಬ್ಬನ ಭಾಳ ಚಂದ ಆಚರಣೆ ಮಾಡ್ಕೋತಾರ. ಕ್ಯಾಮ್ರಾ ಆನ್ ಆಗೈತೆ ಅಲ್ಲ? ಆನ್ ಆಗೈತಲ್ಲ. ಭಾಳ ಚಂದ ಆಚರಣೆ ಮಾಡ್ಕೋತಾರ. ಬಟ್ ನನಗೈತಲ್ರಿ ಹುಟ್ಟುಹಬ್ಬ ಅನ್ನೋತ್ಲೆ ನಾನು ಯಾಕಾರ ಬಂತಪ್ಪ ಅನ್ನೋ ಆಗ್ಬಿಡ್ತೈತಿ. ಯಾಕಂದ್ರೆ ನಮ್ಮ ವಯಸ್ಸು ಜಾಸ್ತಿ ಆಕೊಂಡ್ ಹೋಗ್ತಿರ್ತೈತಿ. ಯೂಟ್ಯೂಬ್ ಮಾಡಕತ್ತಾನ ಒಂದು ಹತ್ತೊಂಬತ್ತನೇ ವರ್ಷದಾಗಿಂದ ನಾ ವ್ಲಾಗ್ ಮಾಡಕತ್ತಾನೆ. ಇಪ್ಪತ್ತು ಮುಗೀತ, ಇಪ್ಪತ್ತೊಂದು ಮುಗೀತ, ಇಪ್ಪತ್ತೆರಡು ಮುಗೀತ, ಇವಾಗ ಇಪ್ಪತ್ತ್ಮೂರು, ನಾಲ್ಕು ವರ್ಷದ ಅಂದ್ರೆ ನಾಲ್ಕು ಮೂರುವರೆ ವರ್ಷ ಆತ ವ್ಲಾಗ್ ಮಾಡಕತ್ತ. ಸೊ ಇನ್ನೂ ನೆನಪೈತಿ ಹಸಿ ಹಸಿ, ನಂಗೆ ಇಪ್ಪತ್ತನೇ ವರ್ಷದ ಹುಟ್ಟಹಬ್ಬ, ಇಪ್ಪತ್ತೊಂದನೇ ವರ್ಷದ ಹುಟ್ಟಹಬ್ಬ, ಇಪ್ಪತ್ತೆರಡನೇ ವರ್ಷದ ಹುಟ್ಟಹಬ್ಬ ಅಂತೇಳಿ ನಾನು ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ. ಈಗ ನೋಡಿದ್ರೆ ಇಪ್ಪತ್ತ್ಮೂರನೇ ವರ್ಷದ ಹುಟ್ಟಹಬ್ಬ. <laughs> ಇನ್ನೊಂದು ಎರಡು ವರ್ಷಕ್ಕಂದ್ರೆ ಇಪ್ಪತ್ತೈದು ವಯಸ್ಸಿನ ಆಕೇನಿ. ಏನು ಏನು ಹೇಳ್ಬೇಕಂತ ನಂಗೆ ಇದಾರಿ ಲೆಕ್ಕ ಹರಿವಲ್ಲ. ಇಲ್ಲಿ ಬಂದ ಉದ್ದೇಶನ ಅದ. ನನ್ನ ಧ್ವನಿ ಎಷ್ಟರ ಮಟ್ಟಿಗೆ ಕೇಳ್ಸಾಕತ್ತದೇನೋ ಗೊತ್ತಿಲ್ಲ ರೀ. ರಾಘವೇಂದ್ರ ಸ್ವಾಮಿ ಏನ ಸನ್ನಿಧಾನ ಐತಲ್ಲ, ಅದರ ಅಪೋಸಿಟ್ ಕುಂತಾರ ನಾ ಈಗ ವ್ಲಾಗ್ ಮಾಡತಾನಿ. ಬೆಳಗ್ಗೆ ಆರು ಗಂಟೆಗೆ ನಾ ಇಲ್ಲಿ ನಮ್ ಬಂದನಿ. ಏನ ಬಾಗ್ಲ ಓಪನ್ ಆಗೋದನ ಬೆಳಗ್ಗೆ ಆರಕ್ಕೆ, ಅವಾಗ ಇಲ್ಲಿ ಬಂದು ಕುಂತಾನೆ. ಏನೋ ಒಂದು ಹೊಟ್ಟೆಯಾಗಿಂದ ಬಾಯಾಗಿಂದ ದೇವ್ರ ಮುಂದೆ ಅಜ್ಜನ ಮುಂದೆಲ್ಲ ಹೇಳ್ಕೊಂಡೆ.
ಇನ್ನು ಮುಂದಿನ ಈಗ ಹಿಂದಿನ ಜೀವನನ ಬೇರೆ, ಇನ್ನು ಮುಂದಿನ ಜೀವನನ ಬೇರೆ. ಏನೋ ಒಂದು ದೊಡ್ಡ ಕೆಲಸ ನನ್ನಿಂದ ಆಗೋದೈತಿ, ನಾ ಆ ಕೆಲಸನ ಸಾಧಿಸ್ಬೇಕ ಅಂತ ಹೇಳಿ ನಂದೇನೋ ಒಂದು ಕೆಲ್ಸಕ್ಕೆ ಕೈ ಹಾಕೇನಿ. ಅದರಲ್ಲಿ ನೀನು ನನಗೆ ಜಯ ಕೊಡ್ಪ ನನ್ನಪ್ಪ ಅಂತಂತೇಳಿ ಕೇಳಾಕಂತ ಬಂದಿದ್ದು ನಾನು ಅಲ್ಲಿಂದ ಇಲ್ಲಿಗೆ. ಜಾಸ್ತಿ ಮಾತಾಡಕತ್ತಾನೆ, ಸ್ಕಿಪ್ ಮಾಡ್ಲಂಗ ನೋಡ್ರಿ. ಸ್ಕಿಪ್ ಮಾಡ್ರು ಏನು ಪರವಾಗಿಲ್ಲ. ಇದು ಯಾವ ವ್ಲಾಗ್ ಮಾಡಪ್ಪ, ಈಗ ನನಗೆ ಇತ್ತಿತ್ತಲಾಗಿ ವ್ಲಾಗ್ ಮಾಡೋದು ಹೆಂಗಾಗ್ಬಿಟ್ಟಪ್ಪ ಅಂತಂದ್ರೆ, ಜನಕ್ಕೆ ತೋರಿಸೋ ಉದ್ದೇಶ ಕಡೆ ಆದ್ರೆ ನನ್ನ ಜೀವನ ಸೇವಾಗಿ ಉಳ್ಯಾಕತ್ತೈತಿ ಅಂತ ಅನ್ನೋದು, ಮತ್ತು ಇನ್ನೊಂದು ಕಡೆ ನನ್ನ ಮನಸ್ಸಿನ ಭಾವನೆಗಳನ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ ಅಂತ ಅನ್ನೋದು ಅನ್ನೋದು ಒಂದು ಕಡೆ. ಇನ್ನೊಂದೇನಪ್ಪ ಅಂತ ಅಂತಂದ್ರೆ, ನನಗೆ ಈ ಮಾತಾಡೋ ಪ್ರಾಬ್ಲಮ್ ಏನೈತಲ್ಲ, ಈ ಹಿಂಗೆ ಕ್ಯಾಮ್ರಾ ಮುಂದೆ ಮಾತಾಡೋದ್ರಿಂದ ನನಗೆ ಕ್ಯಾಮ್ರಾ ಫಿಯರ್ ಹೊಂಟತಿ, ಮತ್ತು ಒಳ್ಳೆ ಒಂದು ಸ್ವಲ್ಪ ಮಾತಾಡಕ್ಕೆ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಈಸಿ ಅನ್ಸಕತ್ತೈತಿ. ಸೊ ಇವತ್ತು ನಂದು ಇಪ್ಪತ್ತ್ಮೂರನೇ ಹುಟ್ಟುಹಬ್ಬ. ಜಾಸ್ತಿ ಹೇಳಕ್ಕೆ ಹೋಗೋದಿಲ್ಲ, ಭಾಳ ಅಂದ್ರೆ ಭಾಳ ದುಃಖದ ಸಂಗತಿ ಐತೆ ನನಗೆ ಇಪ್ಪತ್ತ್ಮೂರನೇ ಹುಟ್ಟುಹಬ್ಬ ಅಂತ ಅಂತ ಅನ್ನಕ್ಕೆ. ನೋ ಸೆಲೆಬ್ರೇಷನ್ನ ಏನು ಮುಂದೆ ಇವತ್ತಿನ ದಿನ ಹೆಂಗಿರ್ತೈತಿ ಅಂತಂತೇಳಿ ತೋರಿಸ್ತಾನಂತ. ಹೋದ ವರ್ಷ ಇದಕ್ಕೆ ಹೋಗಿದ್ದೆ ನಾನು ಶಿರಡಿಗೆ, ಈ ವರ್ಷ ಇಲ್ಲಿಗೆ ಬಂದನಿ. ರಾಘವೇಂದ್ರ ಅಜ್ಜನ ಸನ್ನಿಧಾನದ ಮುಂದೆ ಕುಂತ್ಕೊಂಡ ವ್ಲಾಗ್ ಮಾಡಕತ್ತಾನಿ. ಏನಂತ ಹೇಳಂತಂತೇಳಿ ಅಂತ ಅನ್ನೋದು ಲೆಕ್ಕ ಬದಲು. ಸೊ ಇಷ್ಟ ಒಂದು ದೊಡ್ಡ ಕೆಲ್ಸಕ್ಕೆ ಕೈ ಹಾಕೇನಿ, ಜಯ ಸಿಗಲಿ ಅಂತಂತೇಳಿ ದೇವ್ರ ಆಶೀರ್ವಾದ ಕೇಳಕಂತ ಬಂದನಿ. ನೀವು ಕೂಡ ಆಶೀರ್ವಾದ ಮಾಡ್ರಿ ಅಂತ ಅಂತ ಕೇಳ್ತಾನೆ, ಮತ್ತೇನು ಇಲ್ಲ. Thank you thank you. ಮತ್ತು ಮುಂದೆ ಸಿಗ್ತಾನಂತ, ಇವತ್ತಿನ ದಿನ ಹೆಂಗೆ ಇರ್ತೈತಿ ಅಂತಂತೇಳಿ ತೋರಿಸ್ತಾನಂತ. ಬರ್ರಿ.
ಇಲ್ಲಿ ಮಂತ್ರಾಕ್ಷತೆ ಕೊಡಾಕತ್ತಾರ, ಇಸ್ಕೊಳ್ಳೋಣ ಬರ್ರಿ.
ಈಗೊಮ್ಮೆ ನಾನು ನಮ್ಮ ದರ್ಶನ ತೊಗೊಂಡು ಬಂದಾನಿ ಬೆಳಿಗ್ಗೆ. ಈಗ ಈಗ ಇನ್ನೊಮ್ಮೆ ಹೊಂಟಾನಿ. If it's possible ಸ್ವಲ್ಪ ವಿಡಿಯೋ ಮಾಡ್ಕೋತಾನಂತ, if it's possible video ಮಾಡ್ಕೋತಾನಂತ, ಯಾಕಂದ್ರೆ ನಿಮಗೂ ಕೂಡ ತೋರಿಸ್ತಾನಕತಿ. ಬರ್ರಿ, ವಿಡಿಯೋ ಮಾಡೋಕ್ಕೆಲ್ಲ ಅವಕಾಶ ಕೊಡಂಗಿಲ್ಲ ರೀ. ನಾವು ಒಂದು ವೇಳೆ ಅವ್ರು ಕಣ್ ತಪ್ಪಿಸಿ ವಿಡಿಯೋ ಮಾಡ್ಕೊಂಡಿದ್ದೇನ್ರ ಗೊತ್ತಾದ್ರಪ್ಪ ಅಂದ್ರೆ ಫೋನ್ ಕಸ್ಕೊಂಡ್ಬಿಡ್ತಾರೆ. ಸೊ ನಾ ಅದಕ್ಕೆ ಯಾವುದೇ ವಿಡಿಯೋ ಪೀಡಿಯೋ ಮಾಡ್ಕೊಳಕ್ಕೆ ಹೋಗಿದ್ದೆ ಕರೆ, ಅಲ್ಲಿ ದೇವ್ರು ಕಾಣಿಸ್ಲಿಲ್ಲ. ಯಾಕಂದ್ರೆ ಕ್ಯಾಮ್ರಾ ಕಾಣಂಗೆ ಇಟ್ಕೊಂಡಿದ್ದೆ, ಅದ್ರೊಳಗೆ ಕಂಡಿಲ್ಲ ಅಂತ ಕಾಣುತ್ತೆ ಬಹುಶಃ. ಇಷ್ಟ ಇದು ಎಂಟ್ರೆನ್ಸ್ ಇಲ್ಲೇ ಅದ ಮುಂದೆ ದೇವ್ರುಗಳು ಅಂದ್ರೆ ಸಾಲ್ಕದಾವ ಅವ್ರು. ಅವರ ಶಿಷ್ಯ ಕೂಡ, ಶಿಷ್ಯರ ಸನ್ನಿಧಾನ ಕೂಡ ಅಲ್ಲೇ ಅಲ್ಲೇ ಐತಿ. ಹಂಗಾಗಿ ಮುಂದೆ ಇದು ಸಿಗುಣಂತ ಮುಂದೆ ಹೋದ್ಮೇಲೆ ಬರ್ರಿ. ಹುಟ್ಟಹಬ್ಬ ಅಂತಂತಂದ್ರೆ ಎಲ್ಲರಿಗೂ ಎಷ್ಟು ಸಂಭ್ರಮ ಇರ್ತೈತಿ, ಬಟ್ ನನಗೆ ಮಾತ್ರ ಟೆಂಪಲ್ ರನ್ನಿಂಗ್ ಆಗ್ಬಿಟ್ಟತಿ. ಹೋದ ವರ್ಷ ಶಿರಡಿಗೆ ಹೋಗಿದ್ದೆ, ಈ ವರ್ಷ ಮಂತ್ರಾಲಯಕ್ಕೆ ಬಂದೇನ್ರಿ. ಫ್ರೆಂಡ್ಸ್, ಇಲ್ಲೇನು ಹಾಕ್ಯಾರಲ್ರಿ ಹಿಂಗೆ ಏಕ ಇವು ಒಂದಿಷ್ಟು ಎಕ್ಸ್ಟ್ರಾ ಇದ್ದಿದ್ದು ಎಕ್ಸ್ಟ್ರಾ ಇದ್ದಿದ್ದನ್ನ ತೊಗೊಂಡು ತೊಗೊಂಡು ಅಷ್ಟರು ಇಲ್ಲಿ ನಿನ್ನೆ ಭಕ್ತಾದಿಗಳು ಮಕ್ಕೊಂಡ್ಬಿಟ್ಟಿದ್ರೆ. ಅದನ್ನ ನೋಡಿ ನಂಗೆ ಏನು ಅನ್ಸಾಕತ್ತಿತ್ತಪ್ಪ ಅಂದ್ರೆ, ನಾನು ಕೂಡ ಅದ್ರ ಮೇಲೆ ಮಕ್ಕೊಂಡಿದ್ದೆ. ಈ ಬಿದಿರಿಂದದ ಸತ್ತ ಮೇಲೆ ಚಟ್ಟದ ಮೇಲೆ ಮಲ್ಕೋತಾರ, ಅಂದ್ರೆ ಬಿದಿರಿನ ಚಟ್ಟದ ಮೇಲೆ. ನಾವು ಇದ್ದಾಗ ನಿನ್ನೆ ಇಲ್ಲಿ ಮಕ್ಕೊಂಬಿಟ್ಟಿದ್ದೀವಿ. ಈ ಕೃಷ್ಣನ ಮೂರ್ತಿ ಐತಲ್ಲ, ಆ ಮೂರ್ತಿ ಕೆಳಗೆ ಮಕ್ಕೊಂಡಿದ್ದೆ ನಾನು ನಿನ್ನೆ ಆ್ಯಕ್ಚುಲಿ. ಸೊ ಹೇಳ್ಬೇಕಂತ ಅನಿಸ್ತು, ಹೇಳ್ಕೊಂಡೆ. ದೇವಸ್ಥಾನ ನೋಡ್ರಿ ಈ ರೀತಿ ಐತಿ. ಬಾಳಪ್ಪ ಎಲ್ಲದಾನ ಅಂತಂದು ಕೇಳ್ಬೋದು ನೀವು. ಬಾಳಪ್ಪ ಸ್ಟೇಷನ್ಗೆ ಹೋಗಿರ್ಬೋದು ಬಹುಶಃ, ಮುಂದೆ ಸಿಕ್ಕರೆ ತೋರಿಸ್ತಾನಂತ. ಬಟ್ ಒಬ್ಬ ಹೋಗಿದ್ದೆ ಗುಡಿಗೆ, ಅವನು ಮಕ್ಕೊಂಡಿದ್ದ. ಅವನ ಕಡೆ ನಾವು ಒಂದ್ ಕಡೆ ಮಕ್ಕೊಂಡ್ಬಿಟ್ಟಿದ್ದೀವಿ. ಸೊ ಈಗ ಏನಿಲ್ಲ, ಬಡ ಬಡ ಟ್ಯಾಕ್ಸಿ ಹತ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗೋಣಂತೆ. ನಮಗಿಲ್ಲಿ ಹನ್ನೊಂದು ಐವತ್ತೈದಕ್ಕೆ ಐತಿ ಟ್ರೈನ್ ಇಲ್ಲಿಂದ ಗುಂಡ್ಕಲ್ಲಿಗೆ. ಆಮ್ಯಾಗ ಯಾವುದೇ ಟ್ರೈನ್ ಇಲ್ಲ. ಆಮೇಲೆ ಈವ್ನಿಂಗ್ ಐದುವರೆಗೆ ಐತಿ ಗುಂಡ್ಕಲ್ಲಿಂದ ಹುಬ್ಳಿಗೆ. ಹುಬ್ಳಿಗೆ ಹೋದ್ಮ್ಯಾಗ ಅಂದ್ರೆ ಹುಬ್ಳಿಗೆ ಅದೇ ರಾತ್ರಿ ಹನ್ನೊಂದಕ್ಕೆ ರೀಚ್ ಆಕತಿ. ಸೊ ಈಗ ಮೊದಲೇ ಟ್ಯಾಕ್ಸಿ ಹತ್ಕೊಂಡು ಹೋಗೋಣಂತೆ ಮಂತ್ರಾಲಯ ಸ್ಟೇಷನ್ನಿಗೆ. ಬರ್ ನಿನ್ನೆ ದಿನ ಮಾತ್ರ ಪೂರ್ತಿ ಇಲ್ಲೇ ಇದ್ದೀವಿ. ಇವತ್ತ ಇಷ್ಟ ಹೊತ್ತಿರಕಾತು, ಯಾಕಂದ್ರೆ ನನಗೆ ಟ್ರೈನ್ ಇನ್ನೂ ಸಂಜೆ ಮುಂದೆ ಐತ್ ಕರೆ, ಬಟ್ ನಂಗೆ ಇಲ್ಲಿಂದ ಒಂದ್ ತಾಸು ಜರ್ನಿ ಏನೈತಿಲ್ಲ ಅಲ್ಲಿಗೆ ಯಾವುದೇ ಟ್ರೈನ್ ಇಲ್ಲ. ಸೊ ಹಂಗಾಗಿ ಆದ ಜಲ್ದಿ ಹೊಂಟಾನಿ. ಈಗ ಜಸ್ಟ್ ಒಂಬತ್ತು ಗಂಟೆ ಆತ. ಸೊ ಒಂದ್ ಸ್ವಲ್ಪ ಸ್ವೀಟ್ ತೊಗೊಂಡೆ, ಹಲ್ವಾ ಅಂತಂತೇಳಿ ಇಲ್ಲಿ ಪ್ರಸಾದ ತೊಗೊಂಡೆ ಹೊಂಟನೀಗ ಸ್ಟೇಷನ್ನಿಗೆ. ಮುಂದೆ ಸಿಗುತ್ತಾನಂತ ಸರಿ ಆಗೈತಿ. ಬಂದಾತ್ ನೋಡ್ರಿಪ್ಪ ಈಗ ಮಂತ್ರಾಲಯ ರೋಡ್ ಅಂತ ಅಂತ ಅನ್ನುವಂತಹ ಒಂದು ಜಂಕ್ಷನ್ನಿಗೆ. ಸೊ ಪಟ ಪಟ ಒಳಗೆ ಹೋಗಿ ಟಿಕೆಟ್ ತೆಗೆಸ್ಕೊಂಡು ಕುಂದ್ರೋಣ ಅಂತ ಬರ್ರಿ. ಸೊ ಈಗಿಲ್ಲೇ ಬಂದು ಕುಂತಾಗೈತಿ ಸ್ಟೇಷನ್ ಒಳಗೆ. ಇಲ್ಲರ ಫೋನ್ಪೇ ಇಲ್ಲ ಅಂತ, ನಮ್ದ್ರೊಳಗರ ಕ್ಯಾಶ್ ಕೈಯಾಗಿಲ್ಲ, ಫೋನ್ಪೇದಾಗ ರೊಕ್ಕ ಅದಾವು, ಹೊಟ್ಟೆ ಹಸ್ದೈತಿ, ಏನು ಮಾಡೋದು ಅಂತೇಳಿ ಲೆಕ್ಕ ಹರಿವದು. ಸೊ ಈಗ ಒಂದು ಎರಡು ಒಂದು ಒಂದು ದೀಡ್ ತಾಸು ಇಲ್ಲೇ ಕುಂದಿರ್ಬೇಕು. ಆಮ್ಯಾಗ ಟ್ರೈನ್ ಹತ್ತಿ ಹೋಗ್ಬೇಕು ಗುಂಟ್ಕಲ್ಲಿಗೆ. ಗುಂಟ್ಕಲ್ಲಿಗೆ ಹೋಗಿ ಒಂದು ಎರಡು ಮೂರು ತಾಸು ಮತ್ತೆ ಗುಂಟ್ಕಲ್ನಾಗ ಒಂದು ಎರಡು ಮೂರು ತಾಸು ಕುಂದಿರ್ಬೇಕು. ಸಿಗ್ತಾನಂತ ಮುಂದೆ. ಸೊ ಈಗ ಬಂದಾತ್ ನೋಡ್ರಿ ಗುಂಟ್ಕಲ್ ಜಂಕ್ಷನ್ನಿಗೆ. ಸೊ ನಮ್ದು ಇಲ್ಲಿಂದ ನೆಕ್ಸ್ಟ್ ಟ್ರೈನ್ ಐತಿ, ಐದೂವರೆಗೆ ಐತಿ. ನಮ್ಮ ಟಿಕೆಟ್ ಆಲ್ರೆಡಿ ಬುಕ್ ಆಗ್ಯಾವು. ಸೊ ನಾವು ಯಾರ್ ಇನ್ ಗುಂಟ್ಕಲ್ ಜಂಕ್ಷನ್. ತಡಿಸಪ್ಪ, ಇಲ್ಲಿ ಬಂದು ಕುಂದ್ ಭಾಳ ಹೊತ್ತಾತ್ರಿ. ಒಂದು ಗದ್ ಮಕ್ಕೊಂಡು ಎದ್ದೀವಿ. ಇವ್ರು ಪೇಂಟ್ ಮಾಡಕತ್ತೀವಿ ಅಂತಂತೇಳಿ ಮ್ಯಾಲೆ ಎಬ್ಸಿರು. ಬಾಟ್ಲೆ ಏನಂತ ಕುಡ್ಡ. ಸೊ ಇನ್ನೂ ಗುಂಟ್ಕಲ್ನಾಗ ಅದೇವಿ ಬಸ್. ಇನ್ನೂ ಭಾಳ, ಈಗ ಮೂರು ಗಂಟೆ ಆಯ್ತು, ಇನ್ನೂ ಒಂದು ಎರಡುವರೆ ತಾಸು ಕುಂದಿರ್ಬೇಕು ನಾವು. ಫ್ರೆಂಡ್ಸ್, ನಮ್ಮ ಟ್ರೈನ್ ಮಿಸ್ ಆಗೈತೆ ರೀ. ಅಳ್ಬೇಕು ನಗಬೇಕಂತ ಅನ್ನೋದನ್ನು ಗೊತ್ತಾಗೋಲ್ಲ. ಈಗ ಐದೂವರೆಗೆ ಇತ್ತದ ಟ್ರೈನ್. ನಾವಿಲ್ಲಿ ಒಂದು ಒಂದುವರೆ ಸುಮಾರು ಬಂದೇವಿ. ಒಂದು ನಾಲ್ಕೈದು ತಾಸು ಇಲ್ಲಿ ಕುಂತು ವೇಟ್ ಮಾಡೇವಿ. ಅದು ಫಸ್ಟ್ನೇ ನಂಬರ್ ಪ್ಲಾಟ್ಫಾರ್ಮ್ ಪ್ಲಾಟ್ಫಾರ್ಮಿಗೆ ಬರ್ತದೆ ಅಂದ್ರೆ ಕುಂತೇವಿ. ಅದು ಐದನೇ ನಂಬರ್ ಪ್ಲಾಟ್ಫಾರ್ಮಿಗೆ ಬಂದು ಅದು ಅತ್ತೆ ಅಂತ ಹೋಗ್ಬಿಟ್ಟತಿ, ಗೊತ್ತಾಗಿಲ್ಲ ನಮಗೆ. ಸೊ ನಮ್ಮದು ಅದು ಒಮ್ಮೆ ನಮಗೆ ಏನೋ ಒಂದು ಹೊಸದಾಗಿ ಒಂದು ಅನುಭವ ಆಗ್ಬೇಕು, ಅವಾಗ ನಾವು ಇನ್ನೊಮ್ಮಿಗೆ ನಾವು ಅದ್ರ ಬಗ್ಗೆ ಎಚ್ಚರಿಸ್ಕೋತೀವಿ, ಅದ್ರ ಬಗ್ಗೆ ನಮಗೆ ಎಚ್ಚರ ಆಕತಿ. ಸೊ ಫಸ್ಟ್ ಟೈಮ್ ಇದೊಂದು ಅನುಭವ ಆಗೈತಿ. ಟ್ರೈನ್ ಮಿಸ್ ಆಗಿದ್ದು, ಟಿಕೆಟ್ ಬುಕ್ ಮಾಡೇವಿ, ಮಾಡಿದ್ರು ನಮ್ಮ ಟ್ರೈನ್ ಈಗ ಮಿಸ್ ಆಗೈತಿ. ಈಗ ರಾತ್ರಿ ಹನ್ನೊಂದುವರೆಗೆ ಐತಿ ಟ್ರೈನ್, ಹನ್ನೆರಡು ಗಂಟೆ ಅಪ್ರಾಕ್ಸಿಮೇಟ್ ಹನ್ನೆರಡಕ್ಕೆ ಐತಿ. ಆ ಟ್ರೈನ್ ಬೆಳಗ್ಗೆ ಬೆಳಗ್ಗೆ ಆರು ಗಂಟೆ ಸುಮಾರೇನೋ ಅದು ಮುಟ್ತತಿ, ಹುಬ್ಬಳ್ಳಿ ಮುಟ್ತತಿ. ಸೊ ಇವತ್ತು ನನ್ನ ಹುಟ್ಟಹಬ್ಬ ಅಂತಂತೆ ಅನ್ನೋದು ನನಗೆ ಏನು ಏನು ಅನ್ಸವಲ್ದು. ಯಾರು ಅವಾಗೊಬ್ರು ಇವಾಗೊಬ್ರು ವಾಟ್ಸಪ್ನಾಗ ವಿಶ್ ಮಾಡಕತ್ತಾರ, ಅದನ್ನ ಬಿಟ್ಟು ನೀವು ಬಾಳಪ್ಪನ ಜೋಡಿ ಕುಸ್ತಿ ಹಿಡ್ಕೊಂತ ಹೋಗೋದಾಗ್ಬಿಟ್ಟೈತಿ. ಸೊ ಹಂಗಾಗಿ ಈ ಟಿಕೆಟ್ ತೆಗ್ಸಾಕ ಸ್ಟೇಷನಿಗೆ ಹೋಗಿ ತತ್ಕಾಲ್ ಟಿಕೆಟ್ ಅಲ್ಲ, ಸ್ಟೇಷನಿಗೆ ಹೋಗಿ ತತ್ಕಾಲ್ ಟಿಕೆಟ್ ಬುಕ್ ಮಾಡಕ್ಕಂತಂತ ಹೋಗಿ ಈ ಟಿಕೆಟ್ ಬುಕ್ ಮಾಡ್ಕೊಂಡು ಬಂದಿದ್ದೆ. By the walk station Dharwad Dharwad ಸ್ಟೇಷನಿಗೆ ನನ್ನ ರೂಮಿಂದ ಹೋಗಿ ಅದೆಲ್ಲ ಕೊಳಾಗ ಹುಂಚೆ ತೊಳ್ದಂಗಾಗಿ ಈಗ ಬೇರೆ ಟಿಕೆಟ್ ತೆಗೆಸ್ಕೊಂಡು ನಾವು ಹುಬ್ಳಿಗೆ ಹೋಗ್ಬೇಕು. ಹನ್ನೊಂದು ಗಂಟೆಗೆ ಅಂದ್ರೆ ನಾವು ಊರಾಗ ಇರ್ತಿದ್ವಿ ಖರೆ, ಈಗ ಹನ್ನೊಂದು ಗಂಟೆಗನ ಇಲ್ಲಿಂದ ಐತಿ ಗುಂಡ್ಕಲ್ಲಿಂದ. There is no other option to us. ಮತ್ತು ನಿಮಗೆ ಸಿಗ್ತಾನಂತ ಸ್ಟೇಟ್ ಆಗಿತ್ತು.
ಹೌದು.
ಇದೇನೈತಲ್ಲ ಇವತ್ತಿನ ದಿವಸ ಏನೈತಲ್ಲ, ನನ್ನ ಬರ್ತಡೇ ಹುಟ್ಟುಹಬ್ಬದ ದಿವಸ ಆಲ್ಮೋಸ್ಟ್ ಈ ಸ್ಟೇಷನ್ನಾಗನ ಆತು ನೋಡ್ರಿಪ್ಪ. ಒಂದು ಆರು ಗಂಟೆ ಸುಮಾರನ ಇಲ್ಲಿ ಬಂದೇವಿ. ಈಗ ರಾತ್ರಿ ಒಂಬತ್ತು ಒಂಬತ್ತುವರೆ ಮ್ಯಾಲ ಒಂದು ಹತ್ತು ಗಂಟೆ ಸುಮಾರು ಆಗಿ ಬಂತು. ಈಗ ಪೂರ್ತಿ ದಿನ ಇದು ಸ್ಟೇಷನ್ನಾಗನ ಅಡ್ಡಾಡ್ಕೊಂತ ಅಲ್ಲಿ ಕುಂತ ಇಲ್ಲಿ ಕುಂತ ಅದನ್ನು ಮಾಡ್ಕೊಂತನ ಕಳ್ದು ಬಿಟ್ಟೆ. ಇಂಥ ಬರ್ತಡೇ ನನ್ನ ಜೀವನದಾಗ ಇನ್ನೊಮ್ಮೆ ಆಗ್ಬಾರ್ದಪ್ಪ ಯಪ್ಪ ಅನ್ನೋಂಗೆ ಆಗೋತ್ ನನಗೆ. ಅಲ್ಲಿ ಕುಂತಿದ್ದೀವಿ, ಅವ್ರು ಇಲ್ಲ ಇದು ಅಪ್ಪರ್ ಕ್ಲಾಸ್, ಆ ಕಡೆ ನೀವು ಜನರಲ್ ಆ ಕಡೆ ಹೋರಂತ ಹೇಳಿ ಆ ಕಡೆ ಬಿಸ್ ಕಳ್ಸ್ಯಾರ. ಪಾಪ ಈ ಹುಡುಗ ಬಾಗಲಕೋಟೆದವ, ಇವನು ಹುಬ್ಳಿಗೆ ಬರೋದಾನ. ಸೊ ಬರ್ರಿ ಸಿಗ್ತಾರಂತ ನಿಮಗೆ. ಅಂತೂ ಇಂತೂ ಟ್ರೈನ್ ಸಿಕ್ಕಾಗೈತಿ, ಟ್ರೈನ್ ಹತ್ಕೊಂತಾಗೈತಿ. ಸ್ಲಿಪ್ಪರ್ ಇದ್ದಂತಾರ ಈಗ ಜನರಲ್ ಬರುವಂತ ಆತು ನೋಡ್ರಿಪ್ಪ ನಮ್ದು. ಸೊ ಇನ್ನೇನಿಲ್ಲ, ಹಿಂಗೆ ಕುಂತ ಹೋಗಕ್ಕಂತೂ ಆಗೋದಿಲ್ಲ, ನಿದ್ದೆ ಮಾತ್ರ ಭಾಳ ಐತಿ. ಇಲ್ಲೇ ಎಲ್ರ ಮಕ್ಕೊಂಡು ಹೋದ್ರಾತು, ಸಿಗ್ತಾನಂತ, ಇಲ್ಲ ಸಿಗದೇ ಇರ್ಬೋದು. ಸ್ಟೇಟ್ ಆಗಿ.
ಬರ್ರಿ. ಬರ್ರಿ.